ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಲೋಕಸಭಾ ಚುನಾವಣೆ ನಡೆದಿದೆ, 18ನೇ ಲೋಕಸಭಾ ಚುನಾವಣೆ. ಬಿಜೆಪಿ ಮತ್ತು ಕಾಂಗ್ರೆಸ್ ಸಮಬಲದ ಹೋರಾಟ ನಡೀತಾ ಇದೆ. ಇಬ್ಬರು ಕೂಡ ಗ್ಯಾರಂಟಿಗಳನ್ನ ಘೋಷಣೆ ಮಾಡ್ತಾ ಇದ್ದಾರೆ, ಮತ್ತೆ ಪ್ರಣಾಳಿಕೆಯಲ್ಲಿ ಕೂಡ ಗ್ಯಾರಂಟಿಗಳನ್ನ ಹೇಳಿದ್ದಾರೆ. ಕರ್ನಾಟಕದ 28 ಕ್ಷೇತ್ರಗಳಲ್ಲಿ ಈಗಾಗಲೇ 14 ಕ್ಷೇತ್ರಗಳ ಚುನಾವಣೆ ಮುಗಿದೋಗಿದೆ, ಮತದಾನ ಆಗಿದೆ. ಇನ್ನು 14 ಲೋಕಸಭಾ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಮೇ 7 ಮತದಾನ ಆಗ್ತಾ ಇದೆ, ಜೂನ್ 4 ರಿಸಲ್ಟ್ ಇದೆ. ವಿಶೇಷವಾಗಿ ನಾನು ಹೇಳೋದು ಏನಂದ್ರೆ, ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರ ಬಹಳಷ್ಟು ತುರುಸು ನಡೀತಾ ಇದೆ. ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ಕಾವು, ಚುನಾವಣಾ ಕಾವು. ಎರಡೂ ಪಕ್ಷಗಳು ಪ್ರಚಾರವನ್ನ ಬಹಳಷ್ಟು ಏನಂದ್ರೆ ಜನರ ಮನೆ ಬಾಗಿಲಿಗೆ ಹೋಗ್ತಾ ಇದ್ದಾರೆ. ಪ್ರಚಾರ ಬಹಳ ಅದ್ದೂರಿಯಾಗಿ ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಫೈಟ್ ನಡೆದಿದೆ. ಈ ಮಧ್ಯೆ ಗ್ಯಾರಂಟಿ ಕೂಡ ಏನ್ ಕೊಡ್ತಾ ಇದ್ದಾರೆ, ಅದಕ್ಕೂ ಕೂಡ ಫೈಟ್ ನಡೆದಿದೆ. ಮೋದಿಯವ್ರ ಗ್ಯಾರಂಟಿ ಅಂತ ಇವರು ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಗ್ಯಾರಂಟಿ ಇವರು ಹೇಳ್ತಾ ಇದ್ದಾರೆ. ಈಗಾಗಲೇ ನಾವು 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. ಈಗ ದೇಶದ ಚುನಾವಣೆ ನಡೆದಿದೆ, ಲೋಕಸಭಾ ಚುನಾವಣೆ ಇದೆ. ಈ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತೆ ಗ್ಯಾರಂಟಿ ಕಾರ್ಡ್ಗಳನ್ನ ಕೊಡ್ತಾ ಇದೆ. ಅದು ನಾರಿ ನ್ಯಾಯ ಯೋಜನೆ ಅಂತ ಒಂದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಕೂಡ 5 ಇದಾವೆ. ಇದು ದೇಶದ ಗ್ಯಾರಂಟಿ. ಈ ಹಿಂದೆ 2023 ಚುನಾವಣೆ ಸಿದ್ದರಾಮಯ್ಯನವರು ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಕೊಟ್ಟಂತ 5 ಗ್ಯಾರಂಟಿಗಳು ಬೇರೆ. ಈ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಮಾಡಿದಂತ ಘೋಷಣೆ 5 ಗ್ಯಾರಂಟಿ, ಅದು ನಾರಿ ನ್ಯಾಯ ಯೋಜನೆ. ಈ ನಾರಿ ನ್ಯಾಯ ಯೋಜನೆ ಅಂದ್ರೆ ಮಹಿಳೆಯರಿಗಾಗಿ, ನಾರಿ ಅಂದ್ರೆ ಹೆಣ್ಣು, ಅವ್ರಿಗೆ ವಿಶೇಷವಾಗಿ, ಯಾಕಂದ್ರೆ ಹೆಣ್ಣು ಮಕ್ಕಳ ಕಡೆನೆ ಬಹಳಷ್ಟು ಫೋಕಸ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು, ಮತಗಳನ್ನ ಅವರಿಂದ ಸೆಳಿಬಹುದು ಅಂತ. ಸೊ ಹಾಗಾಗಿ ನಾರಿ ನ್ಯಾಯ ಯೋಜನೆಯಲ್ಲಿ ಪ್ರಥಮವಾಗಿ ಕೊಡುವಂತ ಗ್ಯಾರಂಟಿ ಅಂದ್ರೆ 1 ಲಕ್ಷ ರೂಪಾಯಿ ಗ್ಯಾರಂಟಿ. ಇದು ಮಹಿಳೆಯರಿಗಾಗಿ ಘೋಷಣೆ ಮಾಡಿದಂತ 1 ಲಕ್ಷ ವೇತನ. ಇದು ಏನು ಈ 1 ಲಕ್ಷ ವೇತನದ ಗ್ಯಾರಂಟಿ ಅಂದ್ರೆ ಒಂದು ವರ್ಷಕ್ಕೆ ಒಂದು ಮಹಿಳೆಗೆ 1 ಲಕ್ಷ ಕೊಡ್ತಾ ಇದ್ದೀವಿ ಅಂತ. ನೋಡಿ, ಲಕ್ಷ ಕೊಟ್ಟು ಕೇಳಿ, ಇದು ಬಹಳ ಇದು ಹೆಂಗ್ ಗ್ಯಾರಂಟಿ ಇದೆ ಅಂದ್ರೆ ಕೋಟಿ ಕೋಟಿ ಜನರಿಗೆ ಕೊಡುವಂತ ಗ್ಯಾರಂಟಿ ಇದು. 1 ಲಕ್ಷ ಒಂದು ಹೆಣ್ಣಿಗೆ ಪ್ರತಿ ವರ್ಷ ಕೊಡ್ತಾರೆ, ಪ್ರತಿಯೊಬ್ಬ ಏನು ಮಹಿಳೆಗೆ 1 ಲಕ್ಷ ರೂಪಾಯಿ. ಇನ್ನು ಅದು ಬಡ ಕುಟುಂಬದ ಒಬ್ಬ ಮಹಿಳೆಗೆ 1 ಲಕ್ಷ ಅಂದ್ರೆ ತಿಂಗಳಿಗೆ 8,500 ರೂಪಾಯಿ ಬಿತ್ತಿದು. ಈಗೇನು ಸಿದ್ದರಾಮಯ್ಯನವರು ಕೊಡ್ತಾರಲ್ಲ 2 ಲಕ್ಷ, ಅದು ಸಾರಿ 2,000. ಅದು ಬಿಟ್ಟು ದೇಶದ ಈ ಚುನಾವಣೆಯಲ್ಲಿ ಘೋಷಣೆ ಮಾಡಿದ್ದು ಇದು ಪ್ರತಿ ವರ್ಷ ಪ್ರತಿ ಬಡ ಕುಟುಂಬದ ಒಬ್ಬ ಮಹಿಳೆಗೆ 1 ಲಕ್ಷ, ಅದು ಮಹಿಳಾ ನ್ಯಾಯ ಅಂತ, ಅದು ಗ್ಯಾರಂಟಿ. ಇದು ತಿಂಗಳಿಗೆ ಎಷ್ಟು ಬಿತ್ತು ಒಂದು ಮಹಿಳೆಗೆ ಅಂದ್ರೆ 8,500 ರೂಪಾಯಿ. 8,500 ಹಿಡಿದ್ರೆ ಇಂಟು 12, ಒಂದು ವರ್ಷಕ್ಕೆ 1 ಲಕ್ಷ ನಿಮಗೆ ಕೊಡ್ತಾರೆ. ಇದು ಗ್ಯಾರಂಟಿ. ಆ ಗ್ಯಾರಂಟಿ ಕಾರ್ಡು ಇಲ್ಲಿ ಐತಿ, ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡ್ ಇದು. ಇದು ಕೊಡ್ತಾ ಇದ್ದಾರೆ, ಇದು ಗ್ಯಾರಂಟಿ ಕಾರ್ಡ್ ಕೊಡ್ತಾ ಇದ್ದಾರೆ. 2023 ಚುನಾವಣೆಯಲ್ಲಿ ಕೂಡ ವಿಧಾನಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಕಾರ್ಡ್ಗಳನ್ನು ಕೊಟ್ಟರು. ಆದ್ರೆ ಈ ಸಲಾನು ಕೊಡ್ತಾ ಇದ್ದಾರೆ ಗ್ಯಾರಂಟಿ ಕಾರ್ಡು. ಆ ಸಲ ಗ್ಯಾರಂಟಿ ಕಾರ್ಡ್ನಿಂದ 136 ಸೀಟ್ ತಗೊಂಡ್ರು ಇವರು, ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ಈ ಸಲ ಏನು ಗೊತ್ತಿಲ್ಲ, ಆದ್ರೆ ಎಲ್ಲ ಕ್ಷೇತ್ರಗಳಲ್ಲಿ ಗ್ಯಾರಂಟಿ ಕಾರ್ಡ್ ಕೊಡ್ತಾ ಇದ್ದಾರೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕೆಲವರು ವಿಶೇಷವಾಗಿ ಗ್ಯಾರಂಟಿ ಕಾರ್ಡ್ಗಳಿಗೆ ವಿರೋಧ ಪಕ್ಷ ವಿರೋಧ ಮಾಡ್ತಾ ಇದೆ, ಜೊತೆಗೆ ಇನ್ನು ಚಿಂತಕರು ಇದು ಸರಿಯಲ್ಲ ಅಂತಿದ್ದಾರೆ. ಆದ್ರೆ ಗ್ಯಾರಂಟಿ ಕಾರ್ಡ್ ಅನ್ನ ಕಾಂಗ್ರೆಸ್ನವರು ಹಂಚ್ತಾನೇ ಇದ್ದಾರೆ, ಕೊಡ್ತಾನೆ ಇದ್ದಾರೆ. ಇಲ್ಲಿ ಗದಗ ಬೆಟಗೇರಿ ಒಳಗೆ ಗ್ಯಾರಂಟಿ ಕಾರ್ಡು ಇಡೀ ರಾಜ್ಯದಲ್ಲಿ ವಿಶೇಷವಾಗಿ ಅಂದ್ರೆ ಬೆಟಗೇರಿಯಲ್ಲಿ ಈ ಗ್ಯಾರಂಟಿ ಕಾರ್ಡ್ಗಳನ್ನ ಮಹಿಳೆಯರು ಹರಿತಾ ಇದ್ದಾರೆ. ಯಾಕೆ ಅಂದ್ರೆ ನಿಮ್ಮ ಪೊಳ್ಳು ಗ್ಯಾರಂಟಿ ಕಾರ್ಡು ನಮಗ್ ಬೇಕಿಲ್ಲ, ನಮಗ್ ಮೊದಲು ನೀರು ಕೊಡ್ರಿ, ನೀರು ಕೊಡ್ರಿ ನೀವು. ಅದು ನಿಮಗೆ ಸೈಡಿಗೆ ತೋರಿಸ್ತಾ ಇದ್ದೀನಿ. ಇದನ್ನ ಯಾವಾಗ ಮಾಡಿದ್ರು ಅಂದ್ರೆ ಈಗ ಕಳೆದ 3-4 ದಿನದಿಂದ ಈ ಗ್ಯಾರಂಟಿ ಕಾರ್ಡ್ಗಳನ್ನ ಹರಿತಾ ಇದ್ದಾರೆ, ಹರಿದು ಹಾಕ್ತಾ ಇದ್ದಾರೆ. ಬೇಡ ನಿಮ್ಮ ಗ್ಯಾರಂಟಿ ಕಾರ್ಡ್, ಯಾರಿಗ್ ಬೇಕು ನಿಮ್ಮ ಗ್ಯಾರಂಟಿ ಕಾರ್ಡ್, ನಮಗೆ ನೀರು ಕೊಡಿ ಅಂತ. ಅಂದ್ರೆ ಇದು ನಿನ್ನೆ ಬಿಜೆಪಿ ಪ್ರಚಾರದ ಸಮಯದಲ್ಲಿ ಬಸವರಾಜ ಬೊಮ್ಮಾಯಿ ಅಭ್ಯರ್ಥಿ ಇದ್ರು. ಈ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರಕ್ಕೆ ಏನು 2023ರಲ್ಲಿ ಚುನಾವಣೆಗೆ ಬಿಜೆಪಿ ಅಭ್ಯರ್ಥಿಯಾಗಿ ನಿಂತ್ಕೊಂಡು ಸೋತಂತ ಅನಿಲ್ ಮೆಣಸಿನಕಾಯಿ ಇದ್ರು. ಅವರು ಎದುರಿಗೇನೆ ಇದು ಗ್ಯಾರಂಟಿ ಕಾರ್ಡ್ಗಳನ್ನು ಹರಿದು ಹಾಕಿದ್ರು. ಇಲ್ಲಿ ಎರಡೂ ಪಕ್ಷದವರು ಕೂಡ ಇದನ್ನು ತಿಳ್ಕೊಳ್ಬೇಕು. ಬಿಜೆಪಿ ಎದುರು ಗ್ಯಾರಂಟಿ ಕಾರ್ಡ್ಗಳನ್ನು ಹರಿದ್ರೆ ಕಾಂಗ್ರೆಸ್ನವರು ಸಿಟ್ಟಾಗೋಂಗಿಲ್ಲ, ಕಾಂಗ್ರೆಸ್ನವರು ಎದುರು ಗ್ಯಾರಂಟಿ ಕಾರ್ಡ್ ಹರಿದಿದ್ದಾರೆ ಅಂತೇಳಿ ಬಿಜೆಪಿಯವರು ಒಪ್ಪೋಂಗಿಲ್ಲ. ನಗರಸಭೆಯಲ್ಲಿ ಆಡಳಿತ ಇರೋದು ಬಿಜೆಪಿ, ಜಿಲ್ಲಾ ಮಂತ್ರಿ ಇರೋದು, ಕಾನೂನು ಸಚಿವರು ಇರೋದು HK ಪಾಟೀಲ್ರು, ಅವರು ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು, ಗದಗ ವಿಧಾನಸಭಾ ಕ್ಷೇತ್ರದ ಶಾಸಕರು. ಇಬ್ಬರದು ಹೊಣೆಗಾರಿಕೆ ಇದೆ ಇಲ್ಲಿ, ಒಬ್ಬರದಲ್ಲ. ಇಬ್ರು ಏನ್ ಮಾಡಿದ್ರು, ಈ ಗ್ಯಾರಂಟಿ ಕಾರ್ಡ್ ಕಾಂಗ್ರೆಸ್ನವ್ರು ಕೊಡ್ತಾ ಇದ್ದಾರೆ, ಹರಿದು ಹಾಕಿದ್ವಿ. ಬಿಜೆಪಿ ಆಡಳಿತ ಇದೆ ನಗರಸಭೆ, ಇವ್ರು ಏನ್ ಮಾಡ್ತಾ ಇದ್ದಾರೆ, ನುಂಗಣ್ಣುಗಳು ತಿಂತಾ ಇದಾರಲ್ಲ ಎಲ್ಲದ್ರಾಗೂ. ಬಿಲ್ಡಿಂಗ್ ಪರ್ಮಿಷನ್ ಕೊಡೋದಿರ್ಲಿ, ಅನಧಿಕೃತ ಪರ್ಮಿಷನ್ ಕೊಡೋದಿರ್ಲಿ, ಅಲ್ಲಿ ಕೆಲವು ಫೈಲ ನಾಪತ್ತೆ ಆಗಿದಾವ, ಅದು ಬೇರೆ. ಇಂಥ ಒಂದು ಅವ್ಯವಸ್ಥೆ ಆಡಳಿತ ನಗರಸಭೆಗೆ ಎಂದೂ ನೋಡಿರಲಿಲ್ಲ. ಅವ್ರು ಎಂತ ಆಡಳಿತ ಕೊಡ್ತಾ ಇದ್ದಾರೆ ಅಂದ್ರೆ ಜನ ಆಕ್ರೋಶ ಆಗಿದ್ದಾರೆ. ಲಕ್ಷ ರೂಪಾಯಿ ಗ್ಯಾರಂಟಿ ಕಾರ್ಡ್ ಕೊಡ್ತೀವಿ ಅಂದ್ರು ಬ್ಯಾಡ ಪುಣ್ಯ, ಅಥವಾ ಲಕ್ಷ ರೂಪಾಯಿ ನೋಡ್ ತಿನ್ನಕ್ಕಾಗತ್ತಾ, ಲಕ್ಷ ರೂಪಾಯಿ ತಿನ್ನಕ್ಕಾಗತ್ತಾ? ನೀರ್ ಕೊಡ್ರಿ, ಬದುಕಿಗೆ ನೀರ್ ಕೊಡ್ರಿ, ನೀರ್ ಕೊಡಿ ಸ್ವಾಮಿ, ನೀರ್ ಕೊಡಿ.
ನಿಮ್ಮ ಗ್ಯಾರಂಟಿ ಕಾರ್ಡ್ ಯಾರಿಗೆ ಬೇಕ್ರಿ? ದುಡ್ಡು ತಿಂತೀವಿ, ಬದುಕು ತಿಂತೀವಿ, ಜೀವನ ನಡೆಸ್ತೇವೆ ನಾವು. ನಮ್ಮಲ್ಲಿ ಸ್ವಾಭಿಮಾನ ಇದೆ, ಸ್ವಾವಲಂಬನೆ ಬದುಕು ನಡೆಸ್ತಾ ಇದೀವಿ ನಾವು. ಈಗಾಗಲೇ ಗ್ಯಾರಂಟಿ ನೋಡ್ಕೊಂಡು ನಾವೆಲ್ಲ ಹಳ್ಳ ಹಿಡಿದು ಈಗ ಅನಿಲ್ ಮೆಣಸಿನಕಾಯಿ ಹೇಳಿದ್ರು, ನಗರಸಭೆ ಆಡಳಿತಕ್ಕ ನೀವು ಬಂದಾಗ ಬಿಜೆಪಿಗೆ ನೀವು ಇಲೆಕ್ಷನ್ ಮಾಡಿದ್ರಲ್ಲ, ನಾನು ಗ್ಯಾರಂಟಿ ಕೊಡ್ತೇನೆ. ಅನಿಲ್ ಮೆಣಸಿನಕಾಯಿ ಅವರು ಹೇಳಿದ್ದು, ನಾನು ಗ್ಯಾರಂಟಿ ಕೊಡ್ತೇನೆ, ನಿಮ್ಗೆ ನೀರು ಕೊಡಿಸ್ತೇನೆ, ಸ್ವಚ್ಛತೆ ಮಾಡಿಸ್ತೇನೆ, ಗದಗ ಬೆಟಗೇರಿ ಅವಳಿ ನಗರದ ಸಮಸ್ಯೆಗಳನ್ನು ಇತ್ಯರ್ಥ ಮಾಡ್ತೇನೆ, ನಾಗರಿಕರಿಗೆ ನಾನು ಒಳ್ಳೆಯ ವ್ಯವಸ್ಥೆ ಮಾಡ್ತೇನೆ, ಮನೆ ಕೊಡ್ತೇನೆ, ಅದನ್ನ ಕೊಡ್ತೇನೆ ಅಂತ ಹೇಳಿ ಅನಿಲ್ ಮೆಣಸಿನಕಾಯಿ ಅವರು ಓಟ್ ಹಾಕ್ಸಿ 18 ಸೀಟ್ ತಗೊಂಡು ಇವತ್ತು ನಗರಸಭೆ ಒಳಗ ಬಿಜೆಪಿ ಆಡಳಿತ ಇತ್ತು. ಇದೇ ಅನಿಲ್ ಮೆಣಸಿನಕಾಯಿ ಅವರ ಎದುರು ಗ್ಯಾರಂಟಿ ಕಾರ್ಡ್ಗಳನ್ನು ಹರಿದಾಕಿದ್ರು, ಆಕ್ರೋಶ ವ್ಯಕ್ತಪಡಿಸಿದ್ರು. ನೀವೆಲ್ಲಿ ಕೊಟ್ರೆ ನೀರು ಬಿಜೆಪಿ ಅವರು ನಗರಸಭೆಗೆ? ಇದು ಪ್ರಶ್ನೆ. ಕಾಂಗ್ರೆಸ್ನವ್ರು ಬ್ಲೇಮ್ ಮಾಡೋದಲ್ಲ, ಗ್ಯಾರಂಟಿ ಕಾರ್ಡ್ ಹರಿದಿದ್ದಾರೆ ಅಂತೇಳಿ ಖುಷಿ ಪಡೋದಲ್ಲ, ಗ್ಯಾರಂಟಿ ಕಾರ್ಡ್ಗಳನ್ನು ಹರಿದು ಹಾಕಿದ್ರು. ಕಾಂಗ್ರೆಸ್ನವ್ರ ವಿರುದ್ಧನೂ ಆಕ್ರೋಶ ವ್ಯಕ್ತಪಡಿಸಿದ್ರು. ಸಮಾಧಾನ ಇಲ್ಲ ಜನರಿಗೆ. ಯಾಕೆ ಗೊತ್ತಾ? ನೀರಿಲ್ಲ ರೀ. ತಿಂಗಳ, 2 ತಿಂಗಳ, 1.5 ತಿಂಗಳ ಬೇಕಾಬಿಟ್ಟಿ ನೀರಿಗಾಗಿ ಕೋಟಿ ಕೋಟಿ ಲೂಟಿಯಾಗಿದೆ. ಒಂದನೇ ಹಂತದ ಕುಡಿಯ ನೀರು ಯೋಜನೆ, ಎರಡನೇ ಹಂತದ ಕುಡಿಯ ನೀರು ಯೋಜನೆ, 24x7, ಆ ಟ್ರ್ಯಾಕ್ಟರು, ಟ್ಯಾಂಕರು, ಆ ನೀರು ಬರೀ ದುಡ್ಡು ಹೊಡಿ ಕೆಲಸ. ನೀರಿನಂತೆ ಖರ್ಚು ಮಾಡ್ತಾ ಇದ್ದಾರೆ ನೀರಿಗೆ, ಆದ್ರೆ ನೀರು ಸಿಗ್ತಾ ಇಲ್ಲ ಜನರಿಗೆ. ಇಂಥ ಬೇಸಿಗೆ, ಬಿಸಿಲು, ಹಬ್ಬ, ಹಣ್ಣು, ಏನು ಹಬ್ಬ ಹರಿದಿನ ಏನಿಲ್ರಿ, ಜನ ನೀರಿಲ್ದ ಮಬ್ಬಾಗ್ಬಿಟ್ಟದ. ಹೊತ್ಕೊಂಡು ಹೋಗೋದು, ಹೊತ್ಕೊಂಡು ಹೋಗೋದು, ತಿರುಗಾಡೋದು, ಸೈಕಲ್ ಮೇಲೆ, ಗಾಡಿ ಮೇಲೆ, ಒತ್ತೋ ಗಾಡಿ ಮೇಲೆ. ಅಷ್ಟು ತಿಳುವಳಿಕೆ ಇಲ್ಲ ನಿಮಗ, ಕಾಣ್ತಾ ಇಲ್ಲ ನೋಡ್ರಿ ಹೆಂಗ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ, ತೋರಿಸ್ತೀನಿ ನಿಮಗೀಗ. ಆ ಕಾರ್ಡ್ಗಳನ್ನು ಹರಿದಾಕಿದ್ರು, ಎಷ್ಟು ಆಕ್ರೋಶ ವ್ಯಕ್ತಪಡಿಸಿದ್ರು, ಈಗ ನಿಮ್ಗೆ ತೋರಿಸ್ತಾ ಇದ್ದೆ ನೋಡಿ.
ಗ್ಯಾರಂಟಿ ಬೇಕಾ? ಬೇಡ. ಗ್ಯಾರಂಟಿ ಬೇಡ.
ಗ್ಯಾರಂಟಿ ಬ್ಯಾಡ್ರಿ ಸರ್, ನಾವು ನಮಗ್ ನೀರ್ ಬೇಕು ಸರ್.
ನಮ್ಮ ಪರಿಸ್ಥಿತಿ ಭಾಳ ಕೆಟ್ಟಿದೆ, ನೀರಿಲ್ಲ ಇಲ್ಲಿ. ನೀರಿನ ಸಲುವಾಗಿ ನಾವು ಭಾಳ ಪೇಚಾಡ್ತಾ ಇದ್ದೀವಿ.
बोलो भारत माता की।
ಗ್ಯಾರಂಟಿ ಬೇಕಾ? ಬೇಡ. ಗ್ಯಾರಂಟಿ ಬೇಡ.
ಗ್ಯಾರಂಟಿ ಬ್ಯಾಡ್ರಿ ಸರ್, ನಾವು ನಮಗ್ ನೀರ್ ಬೇಕು ಸರ್.
ದಯವಿಟ್ಟು ಹಿಂದಿರುವಂತ ಎಲ್ಲ ತಾಯಂದ್ರು ಪಾದಯಾತ್ರೆಯ ವಾಹನದ ಮುಂಭಾಗಕ್ಕೆ ಬರ್ಬೇಕಂತ ನಾನು ವಿನಂತಿಯನ್ನು ಮಾಡ್ತೇನೆ. ತಾಯಂದ್ರು ಬಹಿರಂಗ ಸಭೆಯಲ್ಲಿ ತಮ್ಮ ಎಲ್ಲರನ್ನು ಉದ್ದೇಶಿಸಿ ತಾರಾ ಮೇಡಮ್ ಹಾಗೂ
ಅಮ್ಮ ಬನ್ರಿ ಬನ್ರಿ. ಕಾಂಗ್ರೆಸ್ ಏನ್ ಹೇಳಿದ್ರು? ಮೋದಿಯವರ ಲಸಿಕೆ ತಗೋಬೇಡಿ ತಗೋಬೇಡಿ, ಲಸಿಕೆ ತಗೊಂಡ್ರೆ ಮಕ್ಕಳಾಗೋದಿಲ್ಲ. ಏನಪ್ಪಾ ಮಕ್ಕಳಾಗೋದು ನಿಂತಿದ್ದ? ನಾವು ಅಷ್ಟೇ ಅಲ್ಲ, ಮನೆ ಮನೆಗೆ ಹೋಗಿ ಈ ಎಲ್ಲ ವಿಚಾರಗಳನ್ನ ಹೇಳಿ ಕಮಲವನ್ನ ಅರಳಿಸಬೇಕೆಂದು ಕಳಕಳಿ ವಿನಂತಿಯನ್ನು ಮಾಡ್ತೇನೆ. ಸದಸ್ಯನಾಗಿ ದಿಲ್ಲಿಯಲ್ಲಿ ನಿಮ್ ಎಲ್ಲ ಸಮಸ್ಯೆಗಳ ಬಗ್ಗೆ ಲೋಕಸಭೆಯಲ್ಲಿ ಸಿಂಹಗರ್ ನಿಮ್ಮ ಕೆಲಸವನ್ನ ಮಾಡ್ತೇನೆ. ನೀವು ಕೊಡುವಂತಹ ಮತದ ಶಕ್ತಿ ಏನಿದೆ, ಆ ಶಕ್ತಿಯನ್ನ ಹುಲ್ಗಂಜಿ ಅಥವಾ ನನ್ನ ಸ್ವಂತಕ್ಕೆ ಉಪಯೋಗ ಮಾಡೋದಿಲ್ಲ.
ವೀಕ್ಷಕರೇ, ನೋಡಿದ್ರಲ್ಲ, ಮಹಿಳೆಯರು ಬಹಳಷ್ಟು ಬೇಸರ. ಯಾಕಂದ್ರೆ ನೀರ್ಗಿರಿ ಎಲ್ಲ ತರೋದು ಮಹಿಳೆಯರೇ, ಪಾಪ ಕಷ್ಟ ಅವ್ರಿಗೆ. ನಮ್ ಏನು ದೊಡ್ಡ ದೊಡ್ಡವರು ಬೋರ್ ಹಾಕ್ಸಿರ್ತಾರೆ, ಟ್ಯಾಂಕ್ ಕಟ್ಸಿರ್ತಾರೆ, ಸಿಂಟೆಕ್ಸ್ ಇಟ್ಕೊಂಡಿರ್ತಾರೆ, ಏನೇನೋ ಎಲ್ಲ ಮಾಡ್ಕೋತಾರೆ, ಸೌಲಭ್ಯ ಇದೆ ಎಲ್ಲರಿಗೂ. ಪಾಪ ಬಡವರು ಅವತ್ತೇ ನೀರ್ ತರಬೇಕು, ಅವತ್ತೇ ಬದುಕಬೇಕು, ಅವತ್ತೇ ಎಲ್ಲ ವ್ಯವಸ್ಥೆ. ಏನ್ ಮಾಡ್ಬೇಕು ನಾವು? ನೀರಿಲ್ಲ, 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 ಕುಡಿಯೋಕ್ ನೀರಿಲ್ಲ. ಯುಗಾದಿ ಬರ್ಲಿ, ನಿಮ್ ದೀಪಾವಳಿ ಬರ್ಲಿ, ಏನ್ ಯಾವ ಹಿಂದೂಗಳ ಹಬ್ಬ ಬರ್ಲಿ, ನೀರಿಲ್ಲ, ನೀರೇ ಕೊಡುದಿಲ್ಲ ನೀವು. ನೀರಿಗಾಗಿ ಏನು ಆ ನಗರಸಭೆದೊಳಗೆ ಇಂಜಿನಿಯರ್ ಇದಾರೆ, ಅವು ಬೇಜವಾಬ್ದಾರಿ, ಪಗಾರಕ ಪುಕ್ಕಟ್ಟ ದುಡ್ಡಿಗಾಗಿ ಇದ್ದಾವು, ತಿಂಗಳಿಗೆ ಪಗಾರ, ಜಿನ್ ಜಾಂದೆ ಪಗಾರ ಅಂದೆ, ಈ ಮಟ್ಟಕ್ಕಿದಾವು ಅವು ಬುದ್ಧಿ ಅವು. ಯಾಕಂದ್ರೆ ಪನಿಷ್ಮೆಂಟ್ ಇಲ್ಲ, ಪನಿಷ್ಮೆಂಟ್ ಇಲ್ಲ, ಶಿಕ್ಷೆ ಬೇಕಲ್ಲ ಮನುಷ್ಯನಿಗೆ. ಸಸ್ಪೆಂಡ್ ಆದ್ರೆ ಏನ್ ಮಾಡ್ತಾರೆ ಗೊತ್ತಾ? ಪ್ರಮೋಷನ್ ಆಗಿ ಬರ್ತಾರೆ. ಇದು ಎಂತ ಸರ್ಕಾರ, ಎಂತ ಆಡಳಿತ, ಎಂತ ವ್ಯವಸ್ಥೆ ರೀ.
ನೀರು ಕೊಡಕ್ಕಾಗುದಿಲ್ಲ ನಿಮ್ಗೆ. ಇವತ್ತು ನಿಮ್ಗೆ ಗ್ಯಾರಂಟಿ ಬೇಡ ಅಂತ ಇದ್ದಾರೆ ಅಂದ್ರೆ ಇದ್ರ ಅರ್ಥ ತಿಳ್ಕೊರಿ, ಎಷ್ಟು ಪರಿಣಾಮ ಇದೆ. ಗ್ಯಾರಂಟಿನೇ ಬೇಡ. 1 ಲಕ್ಷ ರೂಪಾಯಿ ನೀವು ಗ್ಯಾರಂಟಿ ಕೊಡ್ತೀನಿ ಅಂದ್ರಲ್ಲ, ತಿಂಗಳಿಗೆ 8,500, ವರ್ಷಕ್ಕೆ 1 ಲಕ್ಷ ಒಬ್ಬ ಬಡ ಮಹಿಳೆಗೆ. ಇದನ್ನ ತಗೊಂಡು ನಾವ್ ಏನ್ ಮಾಡೋಣ? ನೀರಿಲ್ಲ ಅಂದ್ರೆ, ವ್ಯವಸ್ಥೆ ಸರಿ ಇಲ್ಲ ಅಂದ್ರೆ, ಇದು ಇಬ್ರು ಅರ್ಥ ಮಾಡ್ಕೋಬೇಕು, ಕಾಂಗ್ರೆಸ್ನವರು, ಬಿಜೆಪಿ ಅವರು. ನಗರಸಭೆಯಲ್ಲಿ ಬಿಜೆಪಿ ಆಡಳಿತ ಇದೆ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕಾನೂನು ಸಚಿವರು. ಇಲ್ಲಿ ಇದು 50-60 ವರ್ಷದಿಂದ ಈ ರೋಗ ಹೋಗೋಲ್ದು. ಅಂಟು ರೋಗ ಆಗಿದೆ ಇದು. ಕುಡಿಯ ನೀರಿನ ಸಮಸ್ಯೆ ಅಂಟು ರೋಗ ಅವಳಿ ನಗರಕ್ಕೆ. ಯಾರು ಇದಕ್ಕೆ ಹೊಣೆಗಾರರು? ಯಾರು ಜವಾಬ್ದಾರಿ? ಇಂಥ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ. ಇಂಥ ಆಧುನಿಕ ವ್ಯವಸ್ಥೆಯಲ್ಲಿ, ಚಂದ್ರನ ಮೇಲೆ ಹೋಗಿ ಹಾರಾಡಿ ಬರುವಂತ ವ್ಯವಸ್ಥೆಯಲ್ಲಿ, ಚಂದ್ರಲೋಕವನ್ನು ಮುಟ್ಟಿ ಬರುವಂತ ವ್ಯವಸ್ಥೆಯಲ್ಲಿ ಕುಡಿಯಕ್ ನೀರಿಲ್ಲ ಅಂದ್ರೆ ಜನ ಏನಂತಾರೆ? ಏನ್ ಮಾಡ್ಬೋದು ಅವರು? ಜನ ಕೇಳ್ತಾ ಇದ್ದಾರೆ, ರೊಚ್ಚಿಗೆದ್ದಿದ್ದಾರೆ. ಬಹಳಷ್ಟು ಬೇಸರ ಆಗ್ತಾ ಇದೆ ಆಡಳಿತ ವ್ಯವಸ್ಥೆಗೆ. ಯಾವ ಆಡಳಿತನೂ ಸರಿ ಇಲ್ಲ, ವ್ಯವಸ್ಥೆನೇ ಸರಿ ಇಲ್ಲ. ಅಧಿಕಾರಿಗಳು, ಇಂಜಿನಿಯರ್ಗಳು, ಸಂಬಂಧಪಟ್ಟವರು, ಜಿಲ್ಲಾಡಳಿತ, ಎಷ್ಟು ಜನ ನೋವು ಪಡ್ಬೇಕ್ರಿ? ಎಷ್ಟು ತ್ರಾಸ ತಗೊಳ್ಬೇಕು? ಒಂದು ಆರೋಗ್ಯ, ಎಜುಕೇಶನ್, ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ, ನಗರಸಭೆ ವ್ಯವಸ್ಥೆ ಏನಾದರೂ ಎಲ್ಲ ಏನಂದ್ರೆ ಒಟ್ಟು ಜನರಿಗೆ ಒಟ್ಟು ವ್ಯವಸ್ಥೆನೇ ಸರಿ ಇಲ್ಲ. ಸೊ ಹಾಗಾಗಿ ಜನ ಬೇಸತ್ತಿದ್ದಾರೆ. ಸೊ ಇವತ್ತು ಕಾರ್ಡ್ಗಳನ್ನ, 1 ಲಕ್ಷದ ಗ್ಯಾರಂಟಿ ಕಾರ್ಡ್ಗಳನ್ನ ಹರಿದು ಹಾಕಿದ್ದಾರೆ ಅಂದ್ರೆ ತಿಳ್ಕೊಳ್ಳಿ, ನೀರಿನ ಅಗತ್ಯತೆ ಎಷ್ಟಿದೆ, ಆಡಳಿತ ವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ, ರಾಜಕಾರಣಿಗಳ ಬಗ್ಗೆ ಎಷ್ಟು ಬೇಸರ ಆಗ್ತಾ ಇದೆ. ಕೈ ಕಮಲ ಬೇಡ ಅಂತ ಆಗಿದೆ. ಕಾಂಗ್ರೆಸ್ ಬೇಡ, ಬಿಜೆಪಿ ಬೇಡ. ಇದು ದೇಶದ ಚುನಾವಣೆ ಅನ್ನೋದಕ್ಕೆ ಒಂದು ಏನಾದ್ರು ವಿಚಾರ ಮಾಡಬೇಕೇ ವಿನಃ, ಬಟ್ ಇಂಥ ಒಂದು ಗ್ಯಾರಂಟಿಯಿಂದ ಜನ ಏನಾಗಿದ್ದಾರೆ, ಯಾವುದು ಬೇಡ ನಮ್ಗೆ, ನಮಗೆ ಅಗತ್ಯ ನೀರು ಕೊಡ್ರಿ, ನೀರು ಕೊಡಿ. ಸೊ ಇನ್ನಾದರೂ ಆಡಳಿತ ವ್ಯವಸ್ಥೆ ಎಚ್ಚೆತ್ಕೊಳ್ಬೇಕು. ಅದು ನಗರಸಭೆ ಇರಲಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಲಿ ಅಥವಾ ಸಂಬಂಧಪಟ್ಟ ಇಲಾಖೆಗಳು ಇನ್ನಾದರೂ ಎಚ್ಚೆತ್ತುಕೊಂಡು, ಇದರ ಅಗತ್ಯತೆಯನ್ನು ತಿಳ್ಕೊಂಡು, ಜನರ ಆಕ್ರೋಶವನ್ನ ವಿಚಾರ ಮಾಡಿ, ಚಿಂತನೆ ಮಾಡಿ, ಜನರಿಗೆ ಒಂದು ಒಳ್ಳೆಯದನ್ನು ಮಾಡುವಂತಹದ್ದು. ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ, ನಿಮ್ಮ ಅಧಿಕಾರದಲ್ಲಿ ಒಳ್ಳೆಯದನ್ನು ಮಾಡಿ, ಅವರ ಬೇಕು ಬೇಡಿಕೆಗಳನ್ನು ಈಡೇರಿಸಿ. ಇದು ಸಾರ್ವತ್ರಿಕ ಬೇಕು ಬೇಡಿಕೆ. ಇವುಗಳನ್ನು ಸ್ಪಂದನೆ ಮಾಡಬೇಕಾ? ಮತ ನೀವು ಕೇಳದೇ ಇದ್ರೆ ಹಾಕ್ತಾರೆ ಮತಗಳನ್ನ. ಯಾವಾಗ ಅವರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಿರೋ ಅವಾಗ ನೀವು ಬೇಡಿದಷ್ಟು ಮತಗಳನ್ನು ಹಾಕ್ತಾರೆ ಅವರು. ಅವರೇ ಪ್ರಚಾರ ಮಾಡ್ತಾರೆ, ಒಳ್ಳೆ ವ್ಯಕ್ತಿ, ಒಳ್ಳೆ ರಾಜಕಾರಣಿ, ಒಳ್ಳೆ ಜನಪ್ರತಿನಿಧಿ, ಒಳ್ಳೆ ಆಡಳಿತ, ಒಳ್ಳೆ ಪಕ್ಷ ಅಂತ. ಸೊ ಇನ್ನಾದ್ರೂ ಎಚ್ಚೆತ್ತುಕೊಂಡು ದಯಮಾಡಿ ಗದಗ ಬೆಟಗೇರಿ ಅವಳಿ ನಗರದ ಕುಡಿಯ ನೀರಿನ ಸಮಸ್ಯೆಗಳಿಗೆ ಸ್ಪಂದನೆ ಮಾಡುವಂತ ಕನಿಷ್ಠ ಪ್ರಜ್ಞೆಯನ್ನ ಎರಡು ಆ ನಗರಸಭೆ ಆಡಳಿತ, ಕಾಂಗ್ರೆಸ್ ಆಡಳಿತ ಇಬ್ರು ಕೂಡ ಒಂಚೂರು ಗಮನ ಹರಿಸಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ. ನಿಮ್ಮ Anant. ನಮಸ್ಕಾರ.